Vishwagrath concept simple. ಯಾನಕ್ಕೆ ಎಲ್ಲರಿಗೂ ಈ ಥರ ಅನಿಸ್ತಿದೆ ಅಂದರೆ, ಸ್ಕ್ಯಾಮರ್ಸ್ನ ನೋಡಿ ನೋಡಿ ಹಂಗೆ ಅನಿಸ್ತಿದೆ. ದಾವಣಗೆರೆಯಲ್ಲಿ ನಾನು ಏಮ್ ಅಕಾಡೆಮಿ ಅಂತ ಮಾಡಿದಾಗ ನಮ್ಮದು ಫಂಕ್ಷನ್ಗಳು ಮಾಡಿದ್ವಿ, ವಿ ಐ ಪಿಗಳನ್ನ ಕರೆಸಿದ್ವಿ, ಒಂದು ನಟರ ಕರ್ನಾಟಕ ನಟರಾಜ ಅಂತ ಪ್ರೋಗ್ರಾಮ್ ಮಾಡಿದ್ವಿ. ಕೆಲವೊಂದು ಎಪ್ಪತ್ತೈದು ಎಂಬತ್ತು ಕಂಪ್ನಿಗಳಿದ್ದಾವೆ ದಾವಣಗೆರೆಯಲ್ಲಿ, ಫ್ರಾಡ್ ಕಂಪ್ನಿಗಳು.
ಓಕೆ.
ಇವತ್ತವರೆಗೂ ಯಾರು ನೋಡ್ತಿಲ್ಲ. workfromhome ಕೊಡ್ತೀವಿ, ಸ್ಟೇಟಸ್ ಹಾಕೋಕೆ ಕೆಲಸ ಕೊಡ್ತೀವಿ ಅಂತೇಳಿ ಅವರಿಗೆಲ್ಲ ನಾನು ಸಾಕಷ್ಟು ಸತಿ ಹೇಳಿದೆ, ಈ ಥರ ಮಾಡಬೇಡಿ, ಇದು ಸರಿ ಇಲ್ಲ ಅಂತ ಹೇಳಿದೆ.
ಹ್ಞೂ.
ನಾನು ಕೆಲವೊಂದು ಹೆಸರುಗಳನ್ನೂ ಹೇಳಬೇಕು ಅಂತ ಇದೆ, ಬಟ್ ನನಗೆ ಈಗ ಅದು ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾನು I am not the right authority.
Okay.
ಅಂಥವರೆಲ್ಲ ಏನು ಮಾಡಿದ್ರು, ವರ್ಷ ಗ್ರೂಪ್ ಆಫ್ ಕಂಪ್ನೀಸಲ್ಲಿ ಕೆಲಸ ಕೊಡಿಸ್ತೀವಿ ನಿಮಗೆ, ಅಲ್ಲಿ ಕೆಲಸ ಕೊಡಿಸ್ತೀವಿ, ಇಲ್ಲಿ ಕೆಲಸ ಕೊಡಿಸ್ತೀವಿ ಅಂತೇಳಿ ನನ್ನ ಸಂಸ್ಥೆ ಹೆಸರು ಹೇಳ್ಕೊಂಡು ಎಪ್ಪತ್ತೆಂಬತ್ತು ಲಕ್ಷ ರೂಪಾಯಿ ದುಡ್ಡು ಮಾಡಿಕೊಂಡು ವರ್ಷಕ್ಕೆ ಒಂದು ವರ್ಷ ಎರಡು ವರ್ಷದಲ್ಲಿ ನನ್ನ ಸಂಸ್ಥೆಗೆ ಪಾಪ ಅವ್ರಿಗೆ ಕೆಲಸನೂ ಕೊಡಲಿಲ್ಲ, ಅವ್ರಿಗೆ ಸರಿಯಾಗಿ ಸಂಬಳನೂ ಕೊಟ್ಟಿಲ್ಲ, ಐದು ಜನನ ಸೇರಿಸು ಆರು ಜನನ ಸೇರಿಸು ಅಂತ ಹೇಳ್ತಿದ್ದಾರೆ.
ಅಲ್ಲ, ಸೇಮ್ ಅಲಿಗೇಷನ್ ನಿಮ್ಮ ಮೇಲೆ ಬಂದಿರುವಂಥದ್ದು.
ಹಾಂ, ಈಗೇನಾಗುತ್ತೆ,
ಯಾಕಂದರೆ ಈ ಹಿಂದೆ ಕೂಡ ಆ, ಅದೇ ರೀತಿ ಮಾಡಿದ್ರು ಶಿವಕುಮಾರ್ ಅವರು ಅಂತೇಳಿ. ಯಾಕಂದರೆ ಎಂಪ್ಲಾಯ್ಮೆಂಟನ್ನು ಕೊಡ್ತೀನಿ, ಕಂಪ್ನಿಗಳನ್ನು ಮಾಡ್ತೀನಿ ಅಂತೇಳಿ ಲಕ್ಷಾಂತರ ರೂಪಾಯಿ ಹಣ ಅಪವ್ಯಯ ಆಗಿತ್ತು. ಶಿವಕುಮಾರ್ ತಗೊಂಡಿದ್ರು ಅಥವಾ ಯಾರು ತಗೊಂಡಿದ್ರು ಅಮೌಂಟ್ ಅಂತೇಳಿ ಈಗ ಒಂದು ಅಲಿಗೇಷನ್ ನಿಮ್ಮ ಮೇಲೆ ಇರುವಂಥದ್ದು.
ಈ ಪ್ರಶ್ನೆ ಕೇಳಬೇಕಾಗಿದ್ದರೆ ಇಬ್ಬರು ಇರ್ತಾರೆ.
ಓಕೆ.
ನಂದು ex M D managing director Raju Yadav ಅಂತ ಶಿವಮೊಗ್ಗದಿಂದ, ಅವ್ರನ್ನ ಕೇಳಬೇಕು ಇದು ಸ್ಕ್ಯಾಮ್ ಆಗಿದೆಯಲ್ಲ ಅಂತ.
ಓಕೆ.
ಮತ್ತು ಅವ್ರದ್ದೊಂದು ತಂಡ ಇಟ್ಟಿದೆ ಅಲ್ಲಿ ಲೋಕಲಲ್ಲಿ, ಲೋಕಲ್ ಎಂಪ್ಲಾಯೀಸನ್ನೇ.
ಹ್ಞೂ.
ಇವಾಗ ರಾಜು ಯಾದವ್ ಬಂದ್ಬಿಟ್ಟು ದಾವಣಗೆರೆಯಿಂದ ತುಂಬ ದೂರ ಏನಿಲ್ಲ, ಇಲ್ಲಿಂದ ಮೂವತ್ತ್ನಾಲ್ಕು ಕಿಲೋಮೀಟ್ರ್ ಇದೆ. ಅರ್ಥ ಆಗ್ತಾಯಿದೆ, ಸ್ಕ್ಯಾಮ್ ಮಾಡಿದೀವಾ ಸ್ಕ್ಯಾಮ್ ಮಾಡಿಲ್ವಾ, ಏನಕ್ಕೆ ಕೆಲಸ ಮಾಡಿಲ್ಲ, ಏನಕ್ಕೆ ಸ್ಯಾಲ್ರಿ ಕೊಟ್ಟಿಲ್ಲ ಅನ್ನೋದು ವಿಷಯ ಗೊತ್ತಿರುತ್ತೆ. ಇನ್ನೊಂದು ಮ್ಯಾನ್ ಪವರ್ ಕನ್ಸಲ್ಟೆನ್ಸಿ ಹೇಳಬೇಕು ಅಂದರೆ ಚಾಣಕ್ಯ ಮ್ಯಾನ್ ಪವರ್ ಕನ್ಸಲ್ಟೆನ್ಸಿ ಅಂತ ಇರ್ಬೋದು, ಅಥವಾ Kautilya man power private limited ಅಂತ ಏನೋ ಒಂದು ಮಾಡ್ಕೊಂಡಿದ್ದಾರೆ.
ಹ್ಞೂ.
ಅರ್ಥ ಆಗ್ತದೆ. ಅವರು ನಮ್ಮ ಜೊತೆ ಬರ್ತೀವಿ ಸರ್, ಇಲ್ಲ ನಿಮ್ಮದು ಉದ್ದೇಶ ತುಂಬ ಚೆನ್ನಾಗಿದೆ, ಎಲ್ಲರಿಗೂ ಉದ್ಯೋಗ ಕೊಡಬೇಕು ಅಂದರೆ ಅನ್ಪ್ರೊಫೆಷ್ನಲ್ ಎಂಪ್ಲಾಯೀಸು ಅನ್ಪ್ರೊಫೆಷ್ನಲ್ ಎಂಪ್ಲಾಯೀಸ್ ಅಂದರೆ ಅಂದ್ರೆ ಏನು, ಏನು ಗೊತ್ತಿಲ್ಲ, ಅವ್ರಿಗೆ ಟ್ರೈನಿಂಗ್ ಇಲ್ಲ, ಅಂಥವ್ರನ್ನ ಕರೆದು ಬೀಳ್ಸಿರೋಂಥ ಒಂದು ಅನುಭವ.
ಓಕೆ.
ನನ್ನ ಮೇಲೆ ಡೈರೆಕ್ಟ್ ಅಲಿಗೇಷನ್ ಯಾವುದೂ ಇಲ್ಲ, ಯಾವುದೇ ಅಲಿಗೇಷನ್ ನನ್ನ ಹತ್ರ ಅಂತೂ ಬಂದಿಲ್ಲ. ನಾನು ಇಲ್ಲೇ ಇದ್ದೀನಿ, ಫೋನ್ ನಂಬರ್ ಯಾವಾಗ ರೀಚಬಲ್ ಇರ್ತೀನಿ, ಯಾವಾಗ ಯಾರು ಕರೆದ್ರೂ ಬರ್ತೀನಿ ನಾನು.
ಹಾಂ.
ಇವಾಗ ಒಂದು ಸ್ಟೇಷನಿಂದ ಫೋನ್ ಮಾಡಿದ್ರು ಬರ್ತೀನಿ, ನೀವು ಕರೆದ್ರು ಬರ್ತೀನಿ. ಬಂದಿಲ್ಲ ಅಂತಂದರೆ ಅಲಿಗೇಷನ್ಸ್ ಇದ್ದರೆ ಅದ್ರ ಬಗ್ಗೆ ಮಾತಾಡಬೇಕು. ಇದು ಊಹಾಪೋಹಗಳು, ಗಾಸಿಪ್ಗಳು, ಇಪ್ ಅದನ್ನೆಲ್ಲ ಎಂಟರ್ಟೈನ್ ಮಾಡ್ತಾ ಇದ್ದರೆ ಚೆನ್ನಾಗಿರಲ್ಲ. ಬಟ್ ಆದ್ರೂ ಎಂಬತ್ತೈದು ಕಂಪನಿಗಳು, ನಂಗೆ ಆಶ್ಚರ್ಯ ಏನಂದರೆ ದಾವಣಗೆರೆ ಅಂತ ಒಂದು ಹತ್ತಕ್ಕೆ ಹದಿನೈದು ಕಿಲೋಮೀಟರ್ ಒಂದು ರೇಡಿಯಸಲ್ಲಿರೋಂಥ ಒಂದು ಎಂಬ ಒಂದು ಸಿಟಿಲಿ ಎಂಬತ್ತೈದು ಕಂಪನಿಗಳು ಈ ಥರ ಶೋಷಣೆ ಮಾಡ್ತಿದ್ದಾರೆ ಅಂತಂದರೆ, ಮಾಡಿದ್ದಾರೆ ಅಂತಂದರೆ, ಕ್ವೆಶನ್ ಮಾಡ್ತಿಲ್ಲ ಅಂತಂದರೆ, ಅಂದರೆ ನಮ್ಮ ಲೀಗಲ್ ಸಿಸ್ಟಮಲ್ಲಿ ಎಲ್ಲೋ ಲೂಪ್ ಹೋಲ್ ಇದೆ.
ಹ್ಞೂ.
ಆ ಲೂಪ್ ಹೋಲ್ನ ಯೂಸ್ ಮಾಡ್ಕೊಂಡು ಅವರೆಲ್ಲ ಆ ಥರ ಮಾಡ್ತಿದ್ದಾರೆ.
ಓಕೆ.